ಮನುಷ್ಯರು ಎದುರಿಸುವ ಹಲವಾರು ರೀತಿಯ ಆರೋಗ್ಯ ಸಮಸ್ಯೆಗಳಲ್ಲಿ ಕಿಡ್ನಿ ಕಲ್ಲುಗಳ ಸಮಸ್ಯೆ ಕೂಡ ಒಂದು. ಸಾಮಾನ್ಯವಾಗಿ ಕಿಬ್ಬೊಟ್ಟೆಯ ಭಾಗದಲ್ಲಿ ಅಥವಾ ಹಿಂಭಾಗದಲ್ಲಿ ಕಾಣಿಸಿಕೊಳ್ಳುವ ಮೂತ್ರಪಿಂಡದ ಈ ನೋವು ಕೆಲವೊಂದು ಬಾರಿ ಹೆರಿಗೆ ನೋವಿಗಿಂತ ಭಯಾನಕವಾಗಿದ್ದು, ಮೂತ್ರಪಿಂಡಗಳಲ್ಲಿ ಕಲ್ಲುಗಳ ಇರುವಿಕೆಯನ್ನು ಸೂಚಿಸುತ್ತದೆ. ನಮಗೆ ಕಾಲುಗಳಿಗೆ ಮುಳ್ಳು ಚುಚ್ಚಿದರೆ, ಹಲ್ಲು ನೋವು ಬಂದರೆ, ಕೈಗೆ ಚಿಕ್ಕ ಏಟಾದರೆ ಸಹಿಸಿಕೊಳ್ಳುವುದೇ ಅಸಾಧ್ಯವಾಗಿರುತ್ತದೆ. ಇನ್ನು ಮೂತ್ರಪಿಂಡದಲ್ಲಿ ಕಲ್ಲುಗಳಾದರೆ ಸ್ಥಿತಿ ಹೇಗಿರುತ್ತದೆ ಎಂಬುದನ್ನು ಸ್ವಲ್ಪ ನೆನಪಿಸಿಕೊಳ್ಳಿ. ಹೌದು, ಮೂತ್ರಪಿಂಡದಲ್ಲಿ ಕಲ್ಲಾದರೆ ಯಮಯಾತನೆಯಿಂದ ಕೂಡಿರುತ್ತದೆ. ಅಂದಹಾಗೆ ಕೆಲವರಿಗೆ ಮೂತ್ರಪಿಂಡದಲ್ಲಿ ಕಲ್ಲು ಕಾಣಿಸಿಕೊಂಡಾಗ ಅನೇಕ ಚಿಹ್ನೆಗಳು ಕಾಣಿಸಿಕೊಳ್ಳುತ್ತವೆ. ಚಿಕಿತ್ಸೆಯಿಲ್ಲದೆ ಹೊರಹೋಗುತ್ತವೆ ಕಲ್ಲುಗಳು. ಮೂತ್ರಪಿಂಡದಲ್ಲಿ ಕಲ್ಲುಗಳಿದ್ದರೆ ಊಹಿಸಿಕೊಳ್ಳಲಾಗದಷ್ಟು ನೋವು ಕಾಣಿಸಿಕೊಳ್ಳುತ್ತದೆ. ಈ ಕಲ್ಲುಗಳು ಗಾತ್ರದಲ್ಲಿ ಬದಲಾಗುತ್ತವೆ. ಮೂತ್ರಪಿಂಡದ ಕಲ್ಲುಗಳು ತುಂಬಾ ಸಾಮಾನ್ಯವಾಗಿದ್ದು, ಕಲ್ಲುಗಳು ಗಾತ್ರದಲ್ಲಿ ಚಿಕ್ಕದಾಗಿದ್ದರೆ ನೀವು ಯಾವುದೇ ರೋಗಲಕ್ಷಣಗಳನ್ನು ಅನುಭವಿಸದಿರಬಹುದು. ಮುಖ್ಯವಾದ ಸಂಗತಿ ಎಂದರೆ ಹೆಚ್ಚಿನ ಕಲ್ಲುಗಳು ಯಾವುದೇ ಚಿಕಿತ್ಸೆಯಿಲ್ಲದೆ ಹೊರಹೋಗುತ್ತವೆ. ಆದರೆ ಕೆಲವು ಔಷಧಿಗಳು ಅಥವಾ ಶಸ್ತ್ರಚಿಕಿತ್ಸೆಯ ಅಗತ್ಯವಿರುತ್ತದೆ. ಸಮಯಕ್ಕೆ ಸರಿಯಾಗಿ ಚಿಕಿತ್ಸೆ ತೆಗೆದುಕೊಳ್ಳಿ. ನೀವು ಮೂತ್ರಪಿಂಡದ ಕಲ್ಲುಗಳನ್ನು ತಡೆಗಟ್ಟಲು ಸಾಕಷ್ಟು ನೀರು ಕುಡಿಯುವುದು ಉತ್ತಮ ಮಾರ್ಗ. ಆದರೆ ಕಲ್ಲುಗಳು ಒಳಗೆ ಚಲಿಸಲು ಪ್ರಾರಂಭಿಸಿದ ನಂತರ ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನೋವು ಅನುಭವಿಸುತ್ತಾರೆ. ಆದ್ದರಿಂದ ನೀವು ಮೂತ್ರಪಿಂಡದ ಕಲ್ಲುಗಳ ಲಕ್ಷಣಗಳನ್ನು ನಿರ್ಲಕ್ಷಿಸದೆ ಸಮಯಕ್ಕೆ ಸರಿಯಾಗಿ ವೈದ್ಯಕೀಯ ಚಿಕಿತ್ಸೆ ತೆಗೆದುಕೊಳ್ಳಬೇಕು. ಕೆಲವು ಪರೀಕ್ಷೆಗಳು ಕಲ್ಲಿನ ಗಾತ್ರ ಅಥವಾ ಅದಿರುವ ಜಾಗ ನಿರ್ಧರಿಸಲು ಸಹಾಯ ಮಾಡುತ್ತವೆ. ನೀವು ತಿಳಿದಿರಲೇಬೇಕಾದ ಮೂತ್ರಪಿಂಡದ ಕಲ್ಲುಗಳ ಕೆಲವು ಚಿಹ್ನೆಗಳು ಮತ್ತು ಲಕ್ಷಣಗಳು ಇಲ್ಲಿವೆ ನೋಡಿ. ಮೂತ್ರಕೋಶದ ಅಸ್ವಸ್ಥತೆ ಬಗ್ಗೆ ಅರಿವಿರಲಿ. ಪಕ್ಕೆಲುಬುಗಳಲ್ಲಿ ನೋವು. ಮೂತ್ರಪಿಂಡದಲ್ಲಿ ಕಲ್ಲುಗಳಾದರೆ ಕೆಲವರು ತೀವ್ರ ನೋವು ಅನುಭವಿಸುತ್ತಾರೆ. ಕಲ್ಲು ಕಿರಿದಾದ ಮೂತ್ರನಾಳಕ್ಕೆ ಚಲಿಸಿದಾಗ ಇಂತಹ ನೋವು ಸಾಮಾನ್ಯವಾಗಿ ಕಾಣಿಸಿಕೊಳ್ಳುತ್ತದೆ. ಹಿಂಭಾಗದಲ್ಲಿ ಪಕ್ಕೆಲುಬುಗಳ ಕೆಳಗೂ ನಿಮಗೆ ನೋವು ಕಾಣಿಸಿಕೊಳ್ಳುತ್ತದೆ. ಪದೇ ಪದೇ ಈ ಲಕ್ಷಣಗಳು ಕಾಡುತ್ತಿದ್ದರೆ ಕಿಡ್ನಿ ಸ್ಟೋನ್ ಆಗಿರಬೇಕು. ಮೂತ್ರ ವಿಸರ್ಜಿಸುವಂತೆ ಪ್ರಚೋದನೆ. ಮೂತ್ರಪಿಂಡದಲ್ಲಿ ಕಲ್ಲು ಹೊಂದಿರುವ ಯಾರಿಗೇ ಆಗಲಿ ಮೂತ್ರವು ವೇಗವಾಗಿ ಹೊರಬಂದಂತೆ ಭಾಸವಾಗುತ್ತದೆ. ಕಲ್ಲು ಮೂತ್ರದ ಕೆಳಗಿನ ಭಾಗಕ್ಕೆ ಹೋದಾಗ ಈ ತರಹದ ಅನುಭವ ಆಗುತ್ತದೆ. ನೀವು ಹಗಲು ರಾತ್ರಿ ಎನ್ನದೇ ಮೂತ್ರ ವಿಸರ್ಜಿಸುವಂತೆ ಪ್ರಚೋದನೆ ಉಂಟಾಗುತ್ತಿದ್ದರೆ ಅದು ಮೂತ್ರಪಿಂಡದಲ್ಲಿ ಕಲ್ಲಿರುವ ಸಂಕೇತ ಇರಬಹುದು. ಹೊಟ್ಟೆ ನೋವು ಮತ್ತು ವಾಕರಿಕೆ ಬರಲು ಹಲವಾರು ಕಾರಣಗಳಿವೆ. ಅದರಲ್ಲಿ ಮೂತ್ರಪಿಂಡದ ಕಲ್ಲುಗಳು ಕಾಣಿಸಿಕೊಂಡ ಕಾರಣವೂ ಇರಬಹುದು. ವಾಕರಿಕೆ ಮತ್ತು ವಾಂತಿಯೊಂದಿಗೆ ನೀವು ಮೇಲೆ ಹೇಳಿದ ರೋಗಲಕ್ಷಣಗಳನ್ನು ಅನುಭವಿಸಿದರೆ ಅದು ಮೂತ್ರಪಿಂಡದಲ್ಲಿರುವ ಕಲ್ಲುಗಳಿಂದ ಆಗಿರಬಹುದು. ಜ್ವರ ಮತ್ತು ಶೀತ. ಮೂತ್ರಪಿಂಡದಲ್ಲಿ ಕಲ್ಲುಗಳಾದಾಗ ಕಾಣಿಸಿಕೊಳ್ಳುವ ಮತ್ತೊಂದು ಸಾಮಾನ್ಯ ಲಕ್ಷಣವೆಂದರೆ ಜ್ವರ. ಜ್ವರದ ಜೊತೆಗೆ ನೀವು ಶೀತವನ್ನು ಸಹ ಅನುಭವಿಸಬಹುದು. ನಿಮ್ಮ ಮೂತ್ರಪಿಂಡದಲ್ಲಿನ ಸೋಂಕಿನಿಂದಾಗಿ ಇದು ಸಂಭವಿಸಬಹುದು. ಆದರೆ ಜ್ವರ ಮತ್ತು ಶೀತವು ಇತರ ವೈದ್ಯಕೀಯ ಸಮಸ್ಯೆಗಳ ಲಕ್ಷಣಗಳು ಆಗಿರಬಹುದು.
ಜ್ವರದ ತಾಪ ತುಂಬಾ ಹೆಚ್ಚಿದರೆ ನಿರ್ಲಕ್ಷಿಸಬೇಡಿ. ಮೂತ್ರಪಿಂಡದಲ್ಲಿ ಕಲ್ಲುಗಳಿದ್ದರೆ ಮೂತ್ರದಲ್ಲಿ ಬದಲಾವಣೆಗಳನ್ನು ನೀವು ಗಮನಿಸಬಹುದು. ದುರ್ವಾಸನೆ ಬೀರುವ ಮೂತ್ರವು ಮೂತ್ರಪಿಂಡದ ಕಲ್ಲುಗಳ ಸಂಕೇತವಾಗಬಹುದು. ನಿಮ್ಮ ಮೂತ್ರಪಿಂಡದಲ್ಲಿ ಅಥವಾ ಮೂತ್ರದ ಯಾವುದೇ ಭಾಗದಲ್ಲಿನ ಸೋಂಕಿನಿಂದ ಇದು ಸಂಭವಿಸುತ್ತದೆ. ಮೂತ್ರಪಿಂಡದ ಕಲ್ಲುಗಳಿಗೆ ಕಾರಣವೇನು? ಮೂತ್ರಪಿಂಡದ ಕಲ್ಲು ಮರಳಿನ ಹರಳಿನಷ್ಟು ಚಿಕ್ಕದಾಗಿದ್ದು, ಕೆಲವೊಮ್ಮೆ ಅದು ತಿಳಿಯದೆ ಮೂತ್ರ ವಿಸರ್ಜನೆಯಲ್ಲಿ ಹೊರಹೋಗಬಹುದು. ಆದರೆ ದೊಡ್ಡ ಕಲ್ಲುಗಳು ನಿಮ್ಮ ಮೂತ್ರದ ಹರಿವನ್ನು ನಿರ್ಬಂಧಿಸುತ್ತವೆ ಮತ್ತು ಬಹಳಷ್ಟು ನೋವುಂಟು ಮಾಡುತ್ತವೆ. ಈ ನೋವು ಹೆರಿಗೆ ನೋವಿಗಿಂತಲೂ ಭಯಂಕರವಾಗಿರುತ್ತದೆ ಎಂದು ಕೆಲವರು ಹೇಳುತ್ತಾರೆ. ಕಲ್ಲುಗಳು ಕೆಲವೊಮ್ಮೆ ನಾವು ತಿನ್ನುವ ಪದಾರ್ಥಗಳು ಮತ್ತು ಔಷಧಿಗಳಿಂದ ಬರುತ್ತವೆ. ಇದಿಷ್ಟೇ ಅಲ್ಲ, ಹಲವಾರು ಕಾರಣಗಳಿಗಾಗಿ ಕಲ್ಲುಗಳು ಕಾಣಿಸಿಕೊಳ್ಳುತ್ತವೆ. ನಿಮ್ಮ ಕುಟುಂಬದಲ್ಲಿ ಯಾರಿಗಾದರೂ ಮೂತ್ರಪಿಂಡದಲ್ಲಿ ಕಲ್ಲು ಇದ್ದರೆ ಭವಿಷ್ಯದಲ್ಲಿ ನಿಮಗೆ ಕಲ್ಲುಗಳು ಕಾಣಿಸಿಕೊಳ್ಳುವ ಸಾಧ್ಯತೆ ಹೆಚ್ಚು. ನಿಮ್ಮ ದೇಹದಲ್ಲಿ ನೀರಿನ ಅಭಾವ ಇದ್ದರೆ ಕಲ್ಲುಗಳಾಗಿ ಬದಲಾಗಬಹುದಾದ ವಸ್ತುಗಳನ್ನು ತಡೆಯಲು ನೀವು ಸಾಕಷ್ಟು ಮೂತ್ರವನ್ನು ಮಾಡಬೇಕಾಗುತ್ತದೆ. ಆದ್ದರಿಂದ ಪ್ರತಿದಿನ 10 ಕಪ್ ನೀರನ್ನು ಕುಡಿಯಿರಿ. ಇದರಿಂದ ನಿಂಬೆ ಪಾನಕ ಅಥವಾ ಕಿತ್ತಳೆ ರಸದಲ್ಲಿರುವ ಸಿಟ್ರೇಟ್ ಕಲ್ಲುಗಳು ರೂಪುಗೊಳ್ಳದಂತೆ ತಡೆಯಬಹುದು. ನೀವು ಸ್ವಲ್ಪ ಡಯಟ್ ಮಾಡಿ. ಹಠಾತ್ ತೀವ್ರವಾದ ನೋವು ಮೂತ್ರಪಿಂಡದ ಕಲ್ಲಿನ ವಿಶಿಷ್ಟ ಲಕ್ಷಣವಾಗಿದೆ. ಹಾಲು ಕುಡಿಯುವುದರಿಂದ ಮೂತ್ರಪಿಂಡದ ಕಲ್ಲುಗಳು ಬರಬಹುದು ಎಂದು ನೀವು ಕೇಳಿರಬಹುದು. ಅದು ನಿಜವಲ್ಲ. ಉಪ್ಪು ತಿಂಡಿಗಳು, ಪೂರ್ವಸಿದ್ಧ ಆಹಾರಗಳು, ಪ್ಯಾಕೇಜ್ ಮಾಡಿದ ಮಾಂಸಗಳು ಮತ್ತು ಇತರ ಸಂಸ್ಕರಿಸಿದ ಆಹಾರಗಳನ್ನು ಮಾತ್ರ ಸೇವಿಸಲೇಬೇಡಿ. ಕರುಳಿನ ತೊಂದರೆ. ಕರುಳಿನ ಕಾಯಿಲೆ ಇರುವ ಜನರಲ್ಲಿ ಸಾಮಾನ್ಯವಾಗಿ ಮೂತ್ರಪಿಂಡದ ಕಲ್ಲುಗಳು ಕಾಣಿಸಿಕೊಳ್ಳುತ್ತವೆ. ಕರುಳಿನ ತೊಂದರೆಗಳು ಅತಿಸಾರ ಉಂಟುಮಾಡುತ್ತದೆ. ಆದ್ದರಿಂದ ನೀವು ಕಡಿಮೆ ಮೂತ್ರ ವಿಸರ್ಜನೆಯನ್ನು ಮಾಡುತ್ತೀರಿ. ಆಗ ನಿಮ್ಮ ದೇಹವು ಕರುಳಿನಿಂದ ಹೆಚ್ಚುವರಿ ಆಕ್ಸಲೇಟ್ ಅನ್ನು ಹೀರಿಕೊಳ್ಳುತ್ತದೆ. ತುಳಸಿ ಬೀಜಗಳ ಸೇವನೆಯಿಂದ ಬರೋಬ್ಬರಿ 10 ಪ್ರಯೋಜನಗಳಿವೆ. ನಿಮಗೆ ಬೊಜ್ಜಿದ್ದರೆ ನೀವು ಮೂತ್ರಪಿಂಡದ ಕಲ್ಲು ಪಡೆಯುವ ಸಾಧ್ಯತೆ ಎರಡರಷ್ಟಿರುತ್ತದೆ. ನೀವು 5 ಅಡಿ 10 ಇಂಚು ಎತ್ತರವಾಗಿದ್ದರೆ ಬೊಜ್ಜು 210 ಪೌಂಡ್ಗಳಿಂದ ಪ್ರಾರಂಭವಾಗುತ್ತದೆ. ತೂಕ ನಷ್ಟ ಶಸ್ತ್ರಚಿಕಿತ್ಸೆ ಮಾಡಿಸಿಕೊಂಡರೆ ನಿಮ್ಮ ಆರೋಗ್ಯ ಸುಧಾರಿಸುತ್ತದೆ. ಈ ವಿಡಿಯೋದಿಂದ ನಿಮಗೆ ಏನಾದರೂ ಸ್ವಲ್ಪ ತಿಳಿದಿದ್ದರೆ ಈ ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಟು ಈ ಚಾನೆಲ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Thank you for watching.